ಉಂಡು ಹೋಗಂದ್ರ ಹಂಗ ಹೋಗ್ಯಾನ ಏನೋ ಇವ. ಸುವರ್ಣ, ಶರಣು ಊಟ ಮಾಡಿ ಹೋಗ್ಯಾನ ಹೆಂಗ?
ಎಷ್ಟು ಕಾಳಜಿ ಮಾಡ್ತಿರಲ್ಲ ಅವನ್ ಮೇಲೆ. ಒಂದ್ ವೇಳೆ ನಾವ್ ಹಡದ್ ಮಗನ ಆದ್ರ ಊರಾಗ ಹೊತ್ ಮರ್ಸ್ತಿದ್ರೆ ಅವ್ನ.
ನಾವು ಹಡದ ಮಕ್ಕಳು ನಮ್ಗೆ ಅಕ್ಕಿದ್ರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕ ದೇವರು ನಮಗ ಮಕ್ಕಳು ಕೊಟ್ಟಿಲ್ಲ. ಅಲ್ಲ, ಇವು ಬಂದ ಮೇಲೆ ನಮ್ಮ ಮನಿ ಉಜ್ಜಳಾಗಕತ್ತೈತಿ, ಬೆಳ್ಯಾಕತ್ತೈತಿ. ಇದನ್ನ ನೋಡಿ ಸಂತೋಷ ಪಡು, ಆನಂದ ಪಡು.
ನನಗೂ ಖುಷಿನ ಅದರಿ. ನನ್ ಮಗ ಅಂತ ಒಪ್ಕೋಬೇಕಾದ್ರ ಅವ್ ಪಡ್ಸಾಲ್ ಹೆತ್ ಮ್ಯಾಗ ಬರಂಗಿಲ್ಲ.
ನಾವು ನಮ್ಮ ಮನಸ್ಸಿನೊಳಗ ಅವಾಗ ಮಗನ ಸ್ಥಾನನ ಕೊಟ್ಟೇವಿ. ಆದ್ರವ ತನ್ನ ಮನಸ್ಸಿನೊಳಗ ನಮ್ಮನ್ನ ದೇವರ ಸ್ಥಾನದಾಗಿಟ್ಟಾನ. ಅಂದ ಮ್ಯಾಲ ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕ ನಮಗ? ನೋಡು, ಬಂದ್ ನೋಡು.
ನನ್ನ ಮಾತ ಕೇಳಲ್ಲ ನೀವು. ದುಡೋರ್ಗೆ ನೂರ್ ಕೊಡಲ್ಲ, ದೋನ್ಶೆ ಹೆಚ್ಚು ಕೊಟ್ಟು ಬಿಡ್ತೀರಿ. ಇವತ್ತು ದಗದಕ್ ಬರ್ದ ಬಿಟ್ಟಾರ ನೋಡು. ಅಲ್ಲ, ಯಾರಿಗೆ ಪಗಾರ ಏಟ್ ಕೊಡ್ಬೇಕು ಅಟ್ ಕೊಡ್ಬೇಕಿಲ್ಲ, ಯಾಕೆ ಹೆಚ್ಚಿಗೆ ಕೊಡ್ತೀರಿ ಎಲ್ಲರಿಗೆ? ಈಗ ನೋಡಿ, ಇವತ್ತು ಯಾರು ದಗದಕ್ಕ ಬಂದಿಲ್ಲ.
ಹೇ ಶರಣು, ದಿನ ಕೆಲಸ ಮಾಡಿ ಮಾಡಿ ಬ್ಯಾಸರ ಆಗಿರ್ಬೇಕು ಬಿಡಪ್ಪ. ನಾಳೆಯಿಂದ ಬರ್ತಾರ ತಗೋ.
ಏನ್ ಬರ್ತಾರ್ರಿ? ಮುಂಜಾನೆ ಬರ್ತಾರ, ಶಿಸ್ತಾಗ ನ್ಯಾರಿ ಮಾಡ್ತಾರ, ಗಿಡದ ನೆಳಗೆ ಅಡ್ಡಾಕ್ತಾರ. ನೀವು ಕಂಡ್ರ ಅಡ್ ದಗದ ಮಾಡ್ದಂಗ ಮಾಡ್ತಾರ, ಇಲ್ಲಾಂದ್ರೆ ಗಿಡದ ನೆಳೆ ಮಕ್ಕೊಂಡ್ ಮನಿ ಹೋಗ್ತಾರ. ಸುಮ್ನೆ ಕುಂಡ್ರಿಸಿ ಮಲಗಿಸಿ ಪಗಾರ ಕೊಡುದ್ರೆ?
ಶರಣು, ಯಾರ್ ದಗ್ದ ಮಾಡಂಗಿಲ್ಲ, ನಾಳೆಯಿಂದ ಅವ್ರ ಕರ್ಕೊಳಕ್ ಹೋಗ್ಬೇಡ ಕೆಲ್ಸಕ್ಕ.
ನನಗೂ ರಗಡ್ ಸಿಟ್ಟು ಬರ್ತದ್ರಿ. ದಗದ ಮಾಡ್ಲಿಕ್ಕಂದ್ರ ನಾಳೆಯಿಂದ ಹೊಲಕ್ ಬರಬೇಡ್ರಪ್ಪ ಅಂತೀನಿ. ಆದ್ರ ನೀ ಏನ್ ಹೇಳ್ತೀವೋ ಗೌಡ್ರ ಹೇಳಂತ ನನಗ ಒದಾಡ್ತಾರಿ ಅವ್ರು.
ನಿನಗೆ ಯಾರ ಬಳ್ಳು ಮಾಡಿ ಮಾತಾಡಕ್ ಹತ್ತಿದ್ರಂದ್ರ ಅವ್ರು ನಮ್ಮ ವಾಡ್ಯದ ಹತ್ರನ ಕರ್ಸ್ಬೇಡ, ಹೊಲದ ಹತ್ರನ ಬಿಡಬೇಡ, ಹಂಗೆ ಕಳ್ಸಾರ ನನ್ನ ಮಕ್ಕಳನ್ನ.
ಹಾ, ನಾ ಅವ್ರಿಗೆ ಅಷ್ಟು ಒದರಾಡೋದು, ಮತ್ ನೀವು ದುಡಿಲಾರವ್ರಿಗೆ ನೂರ್ದು ಒಂದ್ ಸ್ವಲ್ಪ ಹೆಚ್ಚು ಕೊಟ್ಟು ಕಳ್ಸೋದು. ಹಂಗಂದ್ರ ಯಾರ್ ಹೊಲ ಬಿಟ್ಟು ಹೋಗ್ತಾರಿ, ಯಾರ್ ಮನಿ ಬಿಟ್ಟು ಹೋಗ್ತಾರಿ? ಹ್ಮ್, ನನಗ್ಯಾರ ಅನ್ಸ್ತಾರ್ರಿ?
ಶರಣ, ನೀ ಯಾವಾಗ ಅಲ್ಲಿ ಕುಂಡ್ರದನ್ನು ಬಿಟ್ಟು ಇಲ್ಲಿ ಬಂದು ಕುಂಡಿರ್ತೀಯೋ ಅವಾಗ ಜನ ನಿನಗೆ ಮರ್ಯಾದೆ ಕೊಡ್ತಾರೆ. ಯಾವಾಗ ನೀ ಆಳ ಮಗ ಅನ್ನೋದು ಮರ್ತಿ ಈ ಮನಿ ಮಗ ಆಗಿ ಇಲ್ಲಿ ಬಂದು ಕುಂಡಿರ್ತೀಯೋ ಅವಾಗ ಊರಿಗೋರ ನಿನಗ ಅಂಜತೈತಿ.
ಅರಮನ್ಯಾಗಿದ್ದಕ್ಕೆ ನೋಡಿ ನರಮನೆಕಿ ಸಂಕಟ ಬಿತ್ತತ್ತ. ಆ ಇದಕ್ ಸೇರ್ದವಲ್ರಿಯಪ್ಪ ನಾನು. ಅಪ್ಪರ, ಅಲ್ಲಿರೋ ಬದಲೇ ನಾ ಇಲ್ಲಿದ್ನಂದ್ರ ನನಗೊಂದು ರೊಟ್ಟಿ ಹೆಚ್ಚಿಗೆ ಹೊಕ್ಕದ್ರಿ.
ಅಲ್ಲೋ, ಮುಂಜಾನೆಯಿಂದ ಊಟನ ಮಾಡಿಲ್ಲ, ಯಾಕೆ ಹಿಂಗ್ ಉಪವಾಸ ದುಡಿತಿ?
ಅಲ್ಲೋ ಶರಣು, ನೀ ಊಟ ಮಾಡ್ಲಾರ್ದ ನಾವು ಊಟ ಮಾಡೋದಿಲ್ಲ ಅನ್ನೋದು ಗೊತ್ತೈತಲ್ಲ ನಿನಗ?
ಏನ್ ಮಾತಾಡ್ತೀರಿ? ದೇವ್ರಿಗೆ ಬಾನ ಇಡ್ಲಾರ ಯಾರು ಊಟ ಮಾಡ್ತಾರೆ ಏನ್ರಿ? ಅದು ಅಲ್ದ ನೀವು ಉಂಡು ಹೋಗುತ್ತಕ ನಾ ಅಂದ್ರ ಗುಟಕ್ ನೀರು ಬಾಯಿ ಹಚ್ಚಿನೇನ್ರಿ?
ಏಯ್, ಹಿಂಗ ಮಾತಿಗೆ ಮಾತು ಬೆಳೆಸಿದಂದ್ರ ಮಗನ ಈ ಮನ್ಯಾಗ ಇಟ್ಕೊಳ್ಳೋದಿಲ್ಲ ನಿನ್ನ. <laughs> ಬಾರಪ್ಪ, ಊಟ ಮಾಡ್ಬಾ. ಹೇಳು.
ಉಂಡೇಳು ಶರಣು, ಹೊತ್ತು ನೆತ್ತಿ ಮ್ಯಾಗ ಬಂದೈತಿ. ನೀ ಉಂಡ್ರ ಇವ್ರು ಉಂತಾರ, ಇವ್ರು ಉಂಡ್ರ ನಾ ಉಂತೇನ್ಪಾ. ಬಾ.
ಬಲೇ ಜೀವ ತಿನ್ನೋರು ಅಪ್ಪಾರ. ನಾಳೆ ಹಿಡ್ಕೊಂಡವ್ರಿಗೆ ದಗದಕ್ ಬರಬೇಡ ಅಂತ ಹೇಳ್ತ ನೋಡ್ರಿ. ಅವ ಒಂದ್ ರೊಟ್ಟಿ ಹಚ್ಕೊಡ್ರಿ.
ರೊಟ್ಟಿ ಯಾಕೋ, ಹೋಳಿಗೆನ ಮಾಡ್ಯಾಳ. ಏ ಹೋಳಿಗೆ ಹಚ್ಕೊಡ ಅವಾಗ, ತುಪ್ಪ ತಗೊಂಬಾ.
ಉಂಡ್ರಿ.
ಹ್ಮ್. ಏನಪ್ಪಾ ಅಳಿಯ ಕೌಶಲ್ಯ, ಇವನು ನೋಡ್ ನೋಡ್ದ ಬೆಳೆದ್ ಬಿಟ್ರಿ ಅಲ್ಲ, ಆಗಲೇ ಮದುವೆ ವಯಸ್ಸಿಗೆ ಬಂದ್ಬಿಟ್ರಿ. ಏಯ್ ಕೌಶಲ್ಯ, ನಿಂದು ಮದುವೆ ಈ ಸಲ ಮದುವೆ ಮಾಡಿ ಮುಗಿಸ್ಬಿಡುನಲ್ಲ ಕೌಶಲ್ಯ ಅಂದ. ಆ
ಹೌದ್ ಮಾವ, ನೀ ಅನ್ನಂಗ ಆಗಲಿ. ಒಂದು ಚಲೋ ದೊಡ್ಡ ಮನೆ ತಂದು ಹುಡುಗ ಹುಡುಕಿ ಬಿಡು, ನೀ ಹೌದನ್ನಂಗ ಮದ್ವಿ ಮಾಡಿಬಿಡು.
ದೊಡ್ಡ ಮಂತ್ಯನ ಬೀಗ್ತನ ಮಾಡವ ನೀನು. ಹ್ಮ್ ನಮ್ಮ ಮನಿ ಇದು ನಿನಗ ದೊಡ್ಡದ ಅನ್ಸ್ವಲ್ದನ? ನಮ್ ಕೂಡ ಬೀಗ್ತನ ಮಾಡಕ ನಿಮಗ ಮನಸ್ಸಿಲ್ಲನಪ್ಪ?
<laughs> ಏನ್ ಮಾವ, ನೀನ ಇನ್ನೊಂದ್ ಮದ್ವೆ ಆಗ್ಬೇಕಂತ ಮಾಡಿ ಏನ? ನಿಮ್ಮ ಜೋಡಿ ಬಿಗ್ತಾನ ಏನ್ ಮಾತಾಡಕತ್ತೀನಿ?
ಸುತ್ತಿ ಬಳಸಿ ಯಾಕೆ ಮಾತಾಡೋದು? ಹ್ಮ್ ಈಗ ನಮ್ಮ ಮನ್ಯಾಗ ಶರಣು ಇಲ್ಲ, ಅವಾಗ ನಿನ್ ತಂಗಿನ ಕೊಟ್ಟು ಮದುವೆ ಮಾಡಿಬಿಡೋನು ಹತ್ತೀನಿ.
ಮಾವಂತ ಮಮಕಾರ ಇಟ್ಕೊಂಡ್ ಮನಿ ತಕ ಬಂದ್ರ ಯಾರ್ ಜೋಡಿ ಬಿಗ್ತಾನ ಮಾಡ್ಸಾಕತ್ತಿ ನಮಗ?
ಯಾರು ಕುಡಿಯಾಕೋ ನಮ್ ಕೂಡ ಬೀಗ್ತನ ಮಾಡು.
ನಿಮ್ ಜೋಡಿ ಬೀಗ್ತಾನ ಮಾಡಕ ಆ ಶರಣನ ನಿಮ್ಮ ಮಗ ಏನ? ನಿಮ್ಮ ಮನ್ಯಾಗ ದುಡಿ ಆ ಮನುಷ್ಯಾಗ ನನ್ನ ತೆಗೇನು ಕೊಡತ್ ಹೇಳ್ತಿಲ್ಲ.
ನೀ ಅವಾಗ ಆಳು ಅಂತ ಕೀಳಾಗ ಮಾತಾಡಿದೆ ಅಂದ್ರ ನಿನ್ನ ನನ್ನ ಹಳೆಯ ಅಂತನೂ ನೋಡುದಿಲ್ಲ. ಅವ ನನ್ನ ಮಗಲೇ, ನನ್ನ ಮಗ.
ನಮ್ ಮಗ ಅನ್ನೋದು ನಮಗಷ್ಟೇ ಇರ್ಲಿ, ನಮ್ಮ ಮನ್ತಾನಕ್ಕಿರ್ಲಿ, ಆದ್ರ ಬೀಗ್ ತನ್ ಕಲ್ರಿ.
ಏಯ್, ತಿಳಿದು ಮಾತಾಡ್ತೆ, ತಿಳಿಲಾರ್ದ ಮಾತಾಡ್ತೇವೆ. ನಮ್ಮ ಶರಣಗಿಕ್ಕಿನ್ ತಗೊಂಡ್ರೆ ಏನು ಕಡಿಮೆ ಆಕತಿ?
ಏನು ಕಡಿಮೆ ಆಗಲ್ಲ, ನೋಡಿದ ಮಂದಿ ನಗ್ತೈತಿ.
ನೀವು ತಿಳ್ಕೊಂಡಂಗ ಮಾವ್ ತಿಳ್ಕೊಂಡಿಲ್ಲತ್ತಿ. ಯಾರ ಮಗು ಕಾಳಜಿ ಇಲ್ಲಿವ, ಆದ್ರ ಅವನ್ ಕಂಡ್ರ ಏನ್ ಪ್ರೀತಿ ಏನ್ ಕಾಳಜಿ.
ಮಗ ಅಂತ ನನ್ನ ಮನಸ್ಸು ಒಪ್ಪೈತಿ ಅಂತಂದ ಮ್ಯಾಲ ನಾನು ಯಾರ ಮಾತು ಕೇಳಮಲ್ಲ. ಅವನ ಈ ಮನಿ ಮಗ, ಈ ಮನಿಗೆ ಅವನ ವಾರಸ್ತಾರ.
ಅವನ್ ಮ್ಯಾಗಿರೋ ಕಾಳಜಿ ಈ ಹಳ್ಯಾನ್ ಮ್ಯಾಗಿತ್ತಂದ್ರ ನಾ ಏನ ನೋಡ್ಕೊಂಡ್ ಹೋಗಿದ್ಲ ನೀ ಮನಿ?
ಯಾರ ಮೇಲೆ ಎಷ್ಟು ಕಾಳಜಿ ಇರ್ಬೇಕು, ಎಷ್ಟು ಪ್ರೀತಿ ಇರ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಬರ್ವ, ನೀನು ಶರಣನ ಮದುವೆ ಆಗಕ್ಕ ಒಪ್ಪಿಗೆ ಐತಲ್ಲ? ಯಾರನ್ನಾರ ನೋಡಿ ಯಾರ್ಯಾರ ಅಂಜಿ ಮುಖ ತಳಗ ಹಾಕಬೇಡವ. ನಿನ್ನ ಮನಸ್ಸಿನಾಗ ಏನೈತಿ ಅದನ್ನ ಹೇಳು.
ಮಾವ, ನಿನ್ ಮಾತ್ನ ಎಂದೂ ಮೀರಿಲ್ಲ. ನೀ ಹೆಂಗಂತೀಯೋ ಹಂಗ.
ಆತ್ ಬಿಡ ಹಂಗಾರ. ಹಾ, ಇನ್ ಮೇಲೆ ಈ ಮನಿಗೆ ಮಗ ಅವನ, ಸೊಸಿ ನೀನ. ನೋಡಪ್ಪ, ನೀನು ಬಾಯಿ ಸತ್ತವ, ನೀವು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ನನಗೆ ಗೊತ್ತೈತಿ. ಆದ್ರೆ ಏನ್ ಮಾಡೋದು, ನನ್ನ ಸಂಬಂಧರ ನೀವು ಒಪ್ಕೋಬೇಕಪ್ಪ.
ಅಪ್ಪಾರ, ಹೊಳಿ ದಂಡಿ ಮ್ಯಾಗ ಕೂತು ಊಟ ಮಾಡಾಕತ್ತೀನಿ. ನೀರನ್ ರೊಟ್ಟಿ ನೋಡಿ ಬಾಯನ್ ರೊಟ್ಟಿ ಬಿಡಂದ್ರೇನ್ರಿ? ಇದಕ್ಕೆಲ್ಲ ನಾ ಒಪ್ಪೋದಿಲ್ರಿ. ನೀವು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು ನನಗೇನು ಚಿಂತೆ ಇಲ್ಲ. ಹೆಂಗೆ ಒಪ್ಪಗತೈತ್ರಿ ಮನಸ್ಸ? ಊರಾನ ಮಂದ್ರಿ ಏನು ಅನ್ಲಾಕಿಲ್ಲ.
ಆಸೆ ಪಡುವ ಮನುಷ್ಯ ಆಗಿದ್ರೆ ಎಂದೋ ಆಸೆ ಪಡ್ತಿದ್ದಿ, ಎಂದೋ ಬದ್ಲಾಕಿದ್ದಿ. ನೋಡಿ ಶರಣು, ನೀನು ನನ್ನ ಕೈಯಾಗ ಬೆಳೆದ ದೊಡ್ಡ ಮಾದವಪ್ಪ. ನಿನ್ನ ಗುಣ ಏನು ಅಂತ ನನಗೆ ಗೊತ್ತೈತಿ.
ಇಲ್ಲದಲ್ಲದ ಆಸೆ ನನಗೆ ಹುಟ್ಟಿಸ್ಬೇಡ್ರಿ. ಒಮ್ಮೆ ಮನುಷ್ಯಾಗ ಆಸೆ ಹುಡ್ತಂದ್ರ ಮಣ್ಣೊಳಗೆ ಮಣ್ಣು ಆಗೋ ತಕ ಆಸೆ ಹೋಗುದಿಲ್ರಿ. ಯಾಕೆ ಈಗ ನನಗೇನು ಕಮ್ಮಾಗೈತಿ? ಮದುವೆ ಆಗೋ ಕಾಲಕ್ಕೆ ಯಾರ ಜೊತೆ ಹಾಕದ್ರಿ ನೀವಿರೋ ತಕ ನಾ ಅನ್ಸುದಿಲ್ಲ. ಆದ್ರ ಇದೇನು ಮಾಡಾಕತ್ತಿರಲ್ಲ, ಏಹೇ ಬ್ಯಾಡ್ರಿ.
ಶರಣು, ನಾನು ನಿನ್ನ ಭಾಳ ನಂಬೇನಪ್ಪ, ನಿನ್ನ ಭಾಳ ಮೆಚ್ಕೊಂಡೇನಿ. ನಾ ಏನಾರ ನನ್ನ ನೆಲೆಯಾಗ ಮೆಚ್ಕೊಂಡು ಆಸ್ತಿ ಎಲ್ಲ ಕೊಟ್ಟು ಬಿಟ್ನಿ ಅಂತಂದ್ರೆ ಹೊತ್ತು ಮುಳುಗೋದ್ರೊಳಗನ ಎಲ್ಲ ನಿಚ್ಚಳ ಮಾಡಿ ಕೈ ಬಿಟ್ಟು ಬರ್ತಾನೆ.
ಆಸ್ತಿ ಕಾಯಿ ಅಂದ್ರ ಹಗಲ ರಾತ್ರಿ ಕಣ್ಣಿಗೆ ಕಣ್ಣು ಹಚ್ಚದಂಗ ಆಸ್ತಿ ಕಾಯ್ತೀನ್ರಿ. ಆದ್ರ ಆಸ್ತಿ ಸಲುವಾಗಿ ನೀವ್ ಹೇಳ್ದಂಗ ಅವ್ರಿಗೆ ಏನ್ರ ನಾ ಮದುವೆ ಆದ್ನಿ ಅಂದ್ರ ಊರಾಗ ಮಂದಿ ಭಾಳ ಥರ ಮಾತಾಡ್ತೈತ್ರಿ. ನನಗೆ ನೀ ಮಾತು ಒಪ್ಪುವಂಥದಲ್ರಿಪ್ಪ.
ಏ ಶರಣು, ನನ್ನ ಮಾತು.
ಹಿಂಗ ಬಿಟ್ರ ನಿಮ್ಮ ಮಾವ ತಲೆ ಮ್ಯಾಗ ಇಟ್ಕೊಂಡ್ ಬೆರೆಸ್ತಾನ ಅವ್ನ. ನೀ ಶಾನೆ ಆಗ್ಬೇಕು. ನನಗೂ ಹೇಳಿ ಹೇಳಿ ಸಾಕಾಗೈತಿ.
ಮಾವನ್ ಜೋಡಿ ಮಾತಾಡಿದ್ರ ಏನು ಪ್ರಯೋಜನ ಇಲ್ಲ. ಅವನ್ ಜೋಡಿ ಮಾತಾಡಿ ಅವನ ಈ ಮನಿ ಬಿಟ್ಟು ಹೊರಗೆ ಹಾಕ್ಬೇಕ.
ಒಂದ್ ಗಳಿಗೆ ಕಾಣಿಲ್ಲ ಅಂದ್ರೆ ನಿಮ್ಮ ಮಾವ ಜೀವ ಬಿಟ್ಟಂಗ್ ಮಾಡ್ತಾನ. ಅಂತಾದ್ರ ಅವ್ನ್ ಹೆಂಗ್ ಮನಿ ಬಿಟ್ಟು ಹೊರಗ್ ಹಾಕ್ತಾನವ?
ನಾ ಅದಿನಲ್ಲ ಅತ್ತಿ, ನನ್ನ ಮಾತಿನಂದ ಅವಂಗ ಈ ಮನ್ಯಾಗ ಕಾಲ ನಿಂದ್ರಬಾರ್ದ.
ಏನ್ ಮಾಡ್ತಿ ಮಾಡಪ್ಪ. ಅಲ್ವಾ ಹುಚ್ಕಿಚ್ಚದೀನ ನಿಮ್ಮ ಮಾವ ಹೇಳ್ದಂಗ ಕೇಳ್ತೇನಂತಿಯಲ್ ನೀನ.
ಮಾವನ ಮುಂದೆ ಹೂ ಅಂದ್ರು, ಮಾವ ಹೇಳ್ದಂಗ ಕೇಳಿದ್ರು ಅದನ್ನ ನಾ ನಡಿಸ್ಕೊಡ್ಬೇಕಲ್ಲ ಅತ್ತಿ.
ಮಾವ ನಮ್ಮೆಲ್ಲರ್ಕಿ ಶಾನೆ ಅದನ. ಅವ ವಿಚಾರ ಮಾಡೋದ್ರಲ್ಲಿ ಒಂದ್ ಅರ್ಥ ಇರ್ತೈತಿ. ಅವನ್ ಮಾತ್ ನೀವೆಲ್ಲ ಯಾಕೆ ಕೇಳಂಗಿಲ್ಲ?
ವಿಚಾರ ಕಾಲಕ್ ತಕ್ಕಂಗ ಮಾಡ್ಬೇಕ. ಹೋಗಿ ಹೋಗಿ ಕೂಲಿ ಮಾಡೋ ಜೊತೆ ಸಂಬಂಧ ಕೂಡಿಸ್ತಂತ ಹೇಳ್ತಾನಲ್ಲ, ಬುದ್ಧಿಯಲ್ಲಿಟ್ಟಾನ.
ನೋಡ್ಪ, ಈ ಕಾಲದಾಗ ಯಾರನ್ನೂ ನಂಬುವಂಗಿಲ್ಲ. ಅಂತಾದ್ರಾಗ ನಿಮ್ಮ ಮಾವ ಮನೆಯವ್ರಕ್ಕಿಂತ ಅವ್ನ ಹೆಚ್ಚಿನ ನಂಬ್ಯಾನ.
ಮಾವನ್ ನಮ್ಮಿ ನಾವೇನಾರ ಕೂತಿವಂದ್ರ ಇದ್ದಿದ್ದೆಲ್ಲ ನಾವ್ ಕಳ್ಕೊಬೇಕಾಕೈತಿ. ಇಲ್ಲಿ ನಾನು ನೀವು ಈಕಿನೂ ಒಂದಾಗಿರ್ಬೇಕಾಕೈತಿ.
ನಾ ಏನೋ ನೀವ್ ಹೇಳಿದ್ ಕೇಳ್ತೀನಿ, ಆದ್ರ ಇಕ್ಕಿ ಮೇಲೆ ನನ್ ನಂಬಿಕೆ ಇಲ್ಲ.
ಅಣ್ಣನ ಮಾತ ಮೀರಂಗದೇನ್ ಕೌಸಲ್ಯ?
ಒತ್ ಬಂದ್ರ ನಿನ್ ಮಾತ್ ಮೀರ್ತೀನಿ, ಆದ್ರ ಮಾವನ್ ಮಾತಲ್ಲ.
ನೀ ಯಾವ್ದಾರ ಆಸೆ ಇಟ್ಕೊಂಡಿಟ್ಟು ಬಡ್ದಾಡ್ ಕೆಲಸ ಮಾಡಾಕತ್ತಿರ್ಬೇಕ. ಆದ್ರ ನಿನ್ನ ಆಸೆ ಕನಸ ಯಾವುದು ನನಸಾಗುದಿಲ್ಲ.
ಆಸೆ ಕನಸ ಯಾವ್ದ್ರ ಬಗ್ಗೆ ಮಾತಾಡತ್ತೀರಿ? ನೀವ್ ಯಾವ ಬಂದಿರಿ?
ಮಾವನ ಮನಿ ಐತಿ, ಬರ್ತೀನಿ ಹೊಕ್ಕಿನಿ. ಆದ್ರ ಮಾವು ಬ್ಯಾರೇನ ವಿಚಾರ ಮಾಡ್ಯಾನಲ್ಲ.
ಗೌಡ್ರ ಹಂಗಾರಿ ಏನ್ರ ಒಂದ್ ವಿಚಾರ ಮಾಡ್ತಿರ್ತಾರ, ಏನ್ರ ಒಂದ್ ಕಿರಿಕಿರಿ ಇಟ್ಟಿರ್ತಾರ. ಯಾಕೆ ಏನಂದ್ರಿ ನಿಮಗೆ?
ನನಗೇನಾರ ಅಂದ್ರ ನಡಿತೈತಿ, ಆದ್ರ ನನ್ನ ತಂಗಿನ ನಿನ್ ಕೊಟ್ಟ ಮದ್ವಿ ಮಾಡ್ಬೇಕಂತಾನ. ನೀ ಏನಾರ ಮದ್ವಿ ಹಾಕಿ ಒಪ್ಕೊಂಡೆ ಅಂದ್ರ ನಿನಗ ಇರಾಕ ನೆಲಿನೇ ಇರುದಿಲ್ಲ.
ಮದಿವಿ ಅದು ನಿಮ್ಮಂತವ್ರ ಜೊತೆ. ನೀವಾಗ ನಿತ್ತ ಮದುವೆ ಮಾಡ್ತೀನಂದ್ರು ನಾ ಏನು ಮದುವೆ ಆಗೋದಿಲ್ರಿ. ಆಸೆ ಪಡು ಮನುಷ್ಯನೂ ನಾನಲ್ಲ.
ನಮ್ಮ ಮಾವನ ಮುಂದೆ ಮೆತ್ತಗ ಮಾತಾಡ್ದಂಗ ನನ್ನ ಮುಂದೆ ಮೆತ್ತಗ ಮಾತಾಡ್ದಂಗ ನಡೀದಿಲ್ಲ. ಮತ್ತ ನಿಮ್ಮ ಮಳೆ ಹಿಂಗ ಅದ್ನಾನಂತ ನಮ್ಮ ಮಾವನ ಮುಂದೆ ಹೇಳಿದ್ರೆ ನಿನ್ನ ಪರಿಸ್ಥಿತಿ ಏನ ಚಂದ ಆಗುದಿಲ್ಲ.
ನಿಮ್ ನಿಮ್ಮಲ್ಲಿ ಜಗಳ ಹಚ್ಚಾಕ, ನಿಮ್ ನಿಮ್ಮಲ್ಲಿ ಮನಸ್ಸು ಬೆರ್ಸ್ ಮಾಡ್ಸಾಕ ನನ್ನ ಮನಸ್ಸು ಒಪ್ಪೋದಿಲ್ರಿ. ನಮ್ಮ ಗೌಡ್ರ ಮನಿ ಯಾವಾಗಲೂ ನಕ್ಕೋತಿರ್ಬೇಕು, ಅದು ನಕ್ಕೋತೈತಿ. ನೀವು ಅನ್ಕೊಂಡಂಗ ನಾ ಏನ್ ಇಲ್ಲ ತಗೋರಿ.
ನಮ್ಮ ಮಾವ ನನ್ನ ತಂಗಿನ ನಿನಗ ತಗೋಬೇಕಂತ ಮಾಡ್ಯಾನ. ನಮ್ಮ ಮಾವ ಬಂದ ನಿನಗೇನಾರ ನನ್ನ ತಂಗಿನ ಮದುವೆ ಆಗತ್ತ ಮಾತಂದ್ರ ನೀ ಆ ಮಾತಿಗೆ ಅಡ್ಡಾಗಬೇಕ.
ನೀವು ನೀವು ಸಂಬಂಧಿಕರು, ನೀವು ನೀವು ಚಂದ ಇರ್ತೀರಂದ್ರ ಗೌಡ್ರ ಮಾತಿಗೆ ನಾ ಅಡ್ಡ ಹಾಕಿ ನೋಡ್ರಿ.
ಈಗ ಹೆಂಗ ಮಾಡ್ತಿ ಮಾವ ಮದ್ವಿ? ಈ ಮಗನ ಜೊತೆ ಮದ್ವಿ ಮಾಡಿ ಈ ಆಸ್ತಿ ಎಲ್ಲ ಈ ಮಗಗ್ ಹಚ್ಚಬೇಕಂತ ಮಾಡಿ ಏನ? ಹ್ಮ್.
ನನ್ನ ಕನಸ, ನನ್ನ ಆಸೆ, ನಾ ಬದುಕಿರೋ ಮಟ್ಟ ಗೌಡ್ರ ಸೇವಾ ಮಾಡ್ಬೇಕು ಅನ್ನೋದು. ಗೌಡ್ರ ಏನೋ ಅಂದಾರಂತೇಳಿ ನೀವು ನನ್ನ ಬಂದು ಕೇಳೋದು ನಿಮ್ಮ ಮಾತಿಗೆ ನಂತೆ ಕೂತ್ರಿ ಇಲ್ರಿ. ಗೌಡ್ರ ಹಂಗ ಮಾತಾಡ್ತಾರ, ಅವ್ರ ಮಾತಿಗೆ ನಾ ಎಂದೂ ಇದ್ರ ವಾಚಿಲ್ಲ. ಆದ್ರ ಈಗ ಇದ್ರ ಮಾತಾಡುವಂತ ಪರಿಸ್ಥಿತಿ ಬಂದೈತಿ.
ನಮ್ಮವ ನಮ್ದನ್ನ ಯಾರನ್ನೂ ಕೈ ಬಿಟ್ಟಿಲ್ಲ. ಅದ್ರಾಗ ನಿಮ್ ಬಗ್ಗೆ ಬಾಳ್ ಹೇಳ್ಯಾರ.
ಅವ್ರು ನನ್ನ ಬಗ್ಗೆ ಹೇಳ್ಯಾರ ಅಂದ ಬಳಕ ಅವ್ರ ಮಾತು ನಾ ಇಲ್ಲಿ ತನಕ ಉಳಿಸುತ್ತಾ ಬಂದೀನಿ, ಅದಕ್ಕೆ ಹೇಳ್ಯಾರ. ಈಗೇನ್ರ ಅವ್ರ ಮಾತು ಕೇಳಿ ನಾ ನಿಮ್ಮನ್ನ ಮದುವೆ ಆದ್ನಿ ಅಂದ್ರ ಸುಮ್ಮನ ಮನ್ಯಾಗ ಕಿರಿಕಿರಿ, ಊರಾಗ ಯಾರ ಒಬ್ರು ಏನ್ರ ಗೌಡ್ರ ಕಿವಿ ಹಿಂಗ ಅಂತಂದ್ರ ನಾನಂತ್ರು ಸಹಿಸೋಳ್ದಿಲ್ರಿ. ಯಾಕಂದ್ರ ಗೌಡ್ರ ನಗು ಬಯಸ್ದವ್ ನಾನು.
ನಮ್ಮ ಮಾವನ ಖುಷಿ ನೀ ಬಯಸಿದ್ದೆ ಅಂತಂದ್ರ ನಮ್ಮ ಮಾವ ಹೇಳ್ದಂಗ ನೀ ಕೇಳ್ಬೇಕಿಲ್ಲ.
ಒಂದ ಕೈಲಿ ಬಡದ್ರ ಚಪ್ಪಾಳೆ ಆಗುದಿಲ್ಲ. ನಾ ಗೌಡ್ರ ಮಾತು ಎಟ್ಟ ಪಾಲಿಸ್ತೀನೋ ಗೌಡ್ತರ ಮಾತು ಅಟ್ಟ ಪಾಲಿಸ್ತೀನಿ. ಗೌಡ್ರು ಮದುವೆ ಆಗಂತಾರ, ಗೌಡ್ತರು ಮದುವೆ ಆಗ್ಬೇಡಂತಾರ. ಸುಮ್ನ ಅವ್ರವ್ರಲ್ಲೇ ವೈಮನಸ್ಸಾಗ್ಯಾವ. ಗೌಡ್ರ ಮಾತು ಪಾಲಿಸಿದ್ನಿ ಅಂದ್ರ ಗೌಡ್ತರಿಗೆ ಸಿಟ್ಟ, ಗೌಡ್ತರ ಮಾತು ಪಾಲಿಸಿದ್ನಿ ಅಂದ್ರ ಗೌಡ್ರಿಗೆ ಸಿಟ್ಟ. ಅದಕ್ಕೆ ಯಾವ್ದು ಬೇಡ ಅಂತ ಸುಮ್ಮನೆ ಇರ್ತೀನಿ. ಇದು ನನ್ನ ಮ್ಯಾಗ ಹಾಕ್ಬೇಡ್ರಿ, ಮದುವೆ ಹಾಕ ನನಗ ಇಷ್ಟ ಇಲ್ಲ ಅಂತ ನಿಮ್ಮೆ ಹಾಕೊಂಡ್ಬಿಡ್ರಿ.
ನಮ್ಮ ಮಾವನ್ ಮುಂದೆ ನನಗೆ ಎಂದೂ ಸುಳ್ಳು ಮಾತಾಡಿಲ್ಲ.
ಅಂತ ಸತ್ಯವಂತರ ಮನಸ್ಸು ಮರ್ಯಾಕ ಮನಸ್ಸು ಹೊಡ್ಯಾಕ ನನಗೂ ಮನಸ್ಸಿಲ್ಲ.
ನೋಡುವ, ನಿನಗ ಮದುವೆ ಆಗಕ್ ಮನಸ್ಸೈತ ಇಲ್ಲೋ ನನಗ್ ಗೊತ್ತಿಲ್ಲ, ಆದ್ರ ಈ ಮಂತ್ಯಾನ ಮರ್ಯಾದೆ ಉಳಿಬೇಕನ್ನೋದಿತ್ತು, ನಿಮ್ಮ ಮಾವನ ಹೆಸರು ತರಬೇಕನ್ನೋದಿತ್ತು ಅಂತಂದ್ರ ನೀನು ಶರಣನ ಮದುವೆ ಆಗಾಕ ಬೇಕು.
ಮಾವ, ನಿನ್ ಮಾತನ್ನ ನಾ ಪಾಲಿಸ್ತೀನಿ, ಆದ್ರ ಹತ್ತಿ ಹಿಂಗಂತಾಳಲ್ಲ.
ಮುಂದೆ ಹಿಂಗಾಕೈತಿ ಅಂತ ನಿಮ್ಮ ಅತ್ತಿಗೆ ಗೊತ್ತಿಲ್ವಾ? ಅದು ಹಿಂಗ ಆಕೈತಿ ಹಿಂಗ ಇಲ್ಲ ಅನ್ನೋದು ನನಗೆ ಗೊತ್ತೈತಿ.
ನಿನ್ನಷ್ಟು ಶಾಣೆನ ಅಲ್ಲ, ನಿನ್ನಷ್ಟು ತಿಳುವಳಿಕೆನ ಅಲ್ಲ. ನನಗಿರೋದು ಒಂದೇ ಒಂದ್ ಮಾತು, ನೀ ಏನಂತೀಯ ಅದಕ್ ನಾ ಹ್ಞೂ ಅಂತೀನಿ.
ನೋಡುವ, ಶರಣನ ಮದುವೆ ಆದೆ ಅಂದ್ರ ಈ ಆಸ್ತಿ ಇಲ್ಲೇ ಇರ್ತೈತಿ, ನಮ್ಮ ಪಾಲ್ನ್ಯಾಗ ಉಳಿತೈತಿ. ಇಲ್ಲ ಅಂದ್ರ ಈ ಆಸ್ತಿ ಬ್ಯಾರೆದವ್ರ ಪಾಲಾಕತ್ತ.
ಮಾವ, ಬೇರೆದವ್ರ ಪಾಳಾಗಕ್ಕ ನಾ ಯಾಕ್ ಬಿಟ್ಕೊಡ್ಲಿ? ನಿನ್ ಹೆಸರು ಉಳಿಸ್ತೀನಿ, ಹಂಗ ನಿನ್ನ ಆಸ್ತಿನ ಉಳಿಸ್ತೀನಿ.
ಧೈರ್ಯ ಬಂತವ, ಈಗ ನನಗೆ ಧೈರ್ಯ ಬಂತು. ಇದಕ್ಕೆ ಯಾರೇ ಅಡ್ಡ ಬಂದ್ರು ನಾ ಎದೆಗೊಟ್ಟು ಹೊಡೆದ.
ಈ ಮನಿ ಸೊಸಿ ಈಕಿ ಆದ್ರ ಆ ಕೆಲಸದವ ನಮ್ಮನಿ ವಾರಸ್ದಾರ ಆಗ್ತಾನ? ಇಲ್ಲ ಇಲ್ಲ, ಈ ಮನಿ ವಾರಸ್ದಾರ ಹಾಕ ನಾ ಅವ್ನ್ ಬಿಡಂಗಿಲ್ಲ. ಎಷ್ಟ ಮಾಡಿದ್ರು ನನ್ ತವ್ರ ಮನೆಯವ್ರ ವಾರಸ್ದಾರ ಆಗ್ಬೇಕು.
ಹಿಂಗ ಬಿಟ್ರ ಅವ ಮದ್ವಿ ಮಾಡ್ತಾನ, ನಾಳೆ ನನ್ಗ್ಯಾರಪ್ಪ ಎಲ್ಲಾ ನೀನ ಹತ್ತಿದ್ ಎಲ್ಲಾ ಆಸ್ತಿ ಎಲ್ಲ ಅವನ ಹೆಸ್ರಿಗೆ ಬರಿತಾನ. ಮುಂದ ನಾವೇನ್ ಮಾಡೋನು, ನೀ ಏನ್ ಮಾಡ್ತಿ?
ನಾವ್ ಬಗ್ನ ಮಾತಾಡಿ ನಾ ಕೆಟ್ಟಾಗ್ಲಿ, ನೀವು ಸ್ವಲ್ಪ ಮಾತಾಡ್ ಮಾವನ್ ಜೊತೆಗೆ.
ಎಷ್ಟ್ ಮಾತಾಡಿದ್ರು ಅಷ್ಟ ಅವನ ಬುದ್ಧಿಯನ್ನು ಬದಲಾಗುದಿಲ್ಲ. ಇದ್ರಾಗ ನಾವು ಸ್ವಲ್ಪ ತಲೆ ಓಡಿಸ್ಬೇಕ.
ಅಲ್ಲ, ಈಗ ಏನ್ ಮಾಡೋಣಪ್ಪ ನಾವು?
ದಿನ ಮನ್ಯಾಗ ಊಟ ಮಾಡಿ ಹೊಲಕ್ ಹೋಗ್ಕಾನಲ್ಲ, ಹಂಗಾದ್ರ ಉಣ್ಣು ಅನ್ನದಾಗ ವಿಷ ಬೆರೆಸಿ ಬಿಡು.
ಅಲ್ಪ ನೀ ಏನ್ ಮಾತಾಡಕತ್ತಿ? ಒಂದ್ವೇಳೆ ನಿಮ್ಮ ಮಾವು ಗೊತ್ತಾದ್ರ?
ಶರಣ್ಯ ಸತ್ತ ಮ್ಯಾಗ ಮಾವ ನಿತ್ ಹೊಯ್ಕೊಂಡ್ರು ನಾ ಏನು ವಿಚಾರ ಮಾಡುದಿಲ್ಲ.
ಅಲ್ಲೋ, ಒಬ್ರನ್ ಕೊಲ್ಲುದಂದ್ರ ಸಾಮಾನ್ಯ ಮಾತನ ಇದು?
ಹೂನಾಗ ಬರ್ತಾ ಇಲ್ಲಾರ್ದವಂಗ ನಮ್ಮ ಆಸ್ತಿ ಕೊಡುದಂದ್ರ ಇದು ಸಾಮಾನ್ಯ ಮಾತನ?
ಹೌದು, ಬರಬ್ಬರ ಐತಿ. ಆ ಆಸ್ತಿನ ನಾ ಉಣ್ಬೇಕು, ಇಲ್ಲಾಂದ್ರೆ ನೀ ಉಣ್ಬೇಕು.
ನಿನಗ ತಿಳಿದೈತೈತಿ, ಆದ್ರ ಆ ಮಾವು ತಿಳಿಯಲಾಗೈತಲ್ಲ. ಮೊದಲ ನಾ ಹೇಳಿದ ಕೆಲಸ ಮಾಡ್ನಿ. ಅವ ಏನೋ ಹೇಳ್ದತ್ತ ಇಕ್ಕಿ ಮದ್ವೆ ಯಾಕೆ ತಯಾರಾಗ್ಯಾಳ. ಇಕ್ಕಿನ ಮಾತ್ ಕೇಳಿ ನೀ ಎಲ್ಲಾರ ಗೋಣ ಅಳಿಗಾಡಿಸಿದೆ ಅಂದ್ರ ಆಗ ಇಲ್ಲಿ ನೋಡಿಲೆ ನಿಮ್ಮ ಗೌಡನ ಕಳ್ಕೊಬೇಕಾಕೈತಿ.
ನನ್ನ ಹೊಡಿ ಬಡಿ ಕಡಿ ಏನಾರ ಮಾ ನಡಿತೈತಿ. ಗೌಡ್ರ ಬಗ್ಗೆ ಒಂದ್ ಮಾತು ಮಾತಾಡಿದೆ ಅಂದ್ರ ನಿನ್ನ ಗೌಡ್ರ ಹಳೆ ಅನ್ನೋದು ನೋಡುದಿಲ್ಲ. ಸ್ವಲ್ಪ ನಾಲಿಗೆ ಹಲ್ಲಾಗಿಟ್ಕೊಂಡ ಮಾತಾಡ.
ನಮ್ಮ ಮನ್ಯಾಗನ ತಿಂದು ಉಂಡು ಈಗ ನಮ್ಮ ಆಸ್ತಿನ ಹೊಡ್ಕೋಬೇಕಂತ ಮಾಡಿ ಅಲ್ಲಿ ಈಗ ಮತ್ ನಮಗ ಬಾಳ್ ಮಾಡಿ ಮಾತಾಡ್ತೀಯ?
ಅಣ್ಣ, ನೀ ಮಾತಾಡ್ ಬರಬ್ಬರ ಐತನೆ? ನೀನ ಯಾಕಡ್ ಬೇಕಾಕ ಮಾತಾಡಿ ಈಗ ಅವಂಗ ಅನ್ನಕತ್ತಿಯಲ್ಲ.
ತಂಗಿ ಅದಕ್ಕಿ ನೀನೇ ನನ್ನ ಮಾತು ಕೇಳುದಿಲ್ಲ, ನೀನೇ ನನ್ನ ಕೈಯಾಗಿಲ್ಲ. ಮಾವಾದವ ತೀರ ಹಾದಿ ಬಿಟ್ಟಾನ. ನೀವ ನಮ್ಮ ಕೈಯಾಗಿದ್ದಿದ್ರ ಇನ್ನೊಬ್ಬರಿಗೆ ಯಾಕತ್ತಿದ್ವಿ?
ಮಾವ್ ಇಷ್ಟೆಲ್ಲ ವಿಚಾರ ಮಾಡ್ಯಾನ ಅಂದ್ರ ಅದು ನಮ್ಮ ಒಳ್ಳೇದಕ್ಕ, ನೆನಪಿರ್ಲಿ ನಿನಗ.
ಏಯ್ ಏನೇನ್ ಬಿಟ್ಕೋದ?
ಸಾಕ್ ನಿಂದ್ರಸ್ರಿ. ನೀವು ನೀವು ಜಗಳಾಡೋದು ನನಗೆ ಯಾಕೋ ಆಗಿ ಬರಾಕತ್ತಿಲ್ಲ. ನಾ ಯಾವಾಗ ಈ ಮನ್ಯಾಗ ಬೆಳೆದಿಲ್ಲ ಅವಾಗಿನಿಂದ ಈ ಮನ್ಯಾಗ ನಾ ಜಗಳ ಅನ್ನೋದ ನೋಡಿಲ್ಲ. ಏನ ನೀವಿಬ್ರು ಬಂದಿರಿ ಬಂದಿರಿ, ಗೌಡ್ರ ಮನಸ್ಸು ಸುದ್ದಿಲ್ಲ, ಗೌಡತರ ಮನಸ್ಸು ಸುದ್ದಿಲ್ಲ, ನಿಮ್ಮ ಮನಸ್ಸಂತ್ರು ಮೊದ್ಲೇ ಸುದ್ದಿಲ್ಲ. ಈ ಮನ್ಯಾಗ ಗೌಡ್ರು ಗೌಡತರ ನಾವು ಕೂತಿರ್ಬೇಕಂದ್ರ ಈ ಮಾತು ಇಲ್ಲಿಗೆ ಬಿಡ್ರಿ.
ಏನ ಆ ಶರಣುಗ ಊಟಕ್ಕೆ ಕೊಟ್ಟು ಕಳಸ, ಇಲ್ಲಿಕಂದ್ರ ಉಪಾಸನ ಹೊಕ್ಕನವ.
ಶರಣು ಬಾ ಇಲ್ಲಿ ಊಟ ಮಾಡ್ಬಾ.
ನಾ ಉಣ್ಲಿಕ್ಕಂದ್ರ ಅಪ್ಪ ಉಣೋದಿಲ್ಲ, ಅಪ್ಪ ಉಣ್ಲಿಕ್ಕ ಅವ ಉಣೋದಿಲ್ಲ. ಆತ್ವಾ ಬಂದೆ.
ತಾಯವ
ಎಷ್ಟ್ ದಾದಿಗಡೆಯಾಗಿ ಊಟ ಮಾಡಕ್ ಕುಂತೀವೋ ಮರೆ. ಮ್ಯಾಲ ಬಾ, ಇಲ್ಲೇ ಮ್ಯಾಲ್ ಕುಂಡ್ರು ಬಾ.
ಎಲ್ಲಿ ಕೂತ್ರು ಅದ ಊಟ ಮಾಡೋದಲ್ರಿ, ಮ್ಯಾ ಕೂತ್ರನು ಇಲ್ಲಿ ಕೂತ್ರನು ಅವನ್ ಸಲ ಹೊಲಕ್ ಹೋಗ್ಬೇಕ.
ನೀನು ಊಟ ಮಾಡೋಂಗ್ ಕಾಣೋದಿಲ್ಲ. ಒಂದ್ ನಾಲ್ಕು ರೊಟ್ಟಿ ಬಡದ್ ಕಳಸ ಅವಾಗ ಕಟ್ಟಿ ಕಡು.
ಎತ್ತ ದವಣ್ಯಾಗ ಕಟ್ಲಾರ ಬಂದಿಲ್ಲ, ಮತ್ತೆ ಯಾರಿಗ ಹಾದಿಗಿದಾವ. ತಡಿಪ, ಎತ್ತ ಕಟ್ಟಿ ಬರ್ತೀನಿ.
ಹಾ, ದಿನ ಅವನ್ ತಾಟ್ನ್ಯಾಗ ನಾವೊಂದ್ ತಾಟ್ನ್ಯಾಗ ಉಂಡುದಾಗಿತ್ತು. ಇವತ್ತ ಅವನ್ ತಾಟ್ನ್ಯಂತ ನಾವು ಉಣ್ತೀವಿ.
ರೀ, ಅದ್ನೇ ಕುಣ್ಣಾಕತ್ತಿರ್ತಾರಿಲ್ಲ.
ಏ ಬಿಡ, ಇದ್ರಾಗ ಅಮೃತ ಐತಿ, ಅಮೃತ ಮಗಂದು.
ಅಮೃತ್ ಅಲ್ರಿ, ಅವ ನಮ್ಮ ಮನಿ ಬಿಟ್ಟು ಹೋಗ್ಲಂತೇಳಿ ವಿಷ ಹಾಕೇನ್ರಿ ಅದ್ರೊಳಗ.
ಎಂತ ಹೊಲಸು ಮನಸ್ಸಲ್ಲೇ ನಿಂದು. ತಾಯಿ ಅಂದ್ರ ದೇವರಿಗೆ ಹೋಲಿಸ್ತಾರ, ಅಂತದ್ದು ಅವಾಗ ವಿಷ ಹಾಕಿ ಕೊಲ್ಲುವಷ್ಟು ಕಟಿಕೆ ಆದನಲೇ ಕಟಿಕೆ ಆದನಲೇ ನೀನು.
ಅಲ್ಲ, ಇಲ್ಲಿ ತಾಟ ಅಲ್ಯಾಕ ಹೋಯ್ತು?
ಶರಣ
ಯಾಕಪ್ಪ?
ಉಣ್ಬೇಡಪ್ಪ, ಉಣ್ಬೇಡ ಅದನ್ನ.
ಏನಪ್ಪ ಉಂಡು ಹೋಲ್ಕ ಬೈತಿ?
ಅದ್ರಾಗ ಈಕಿ ವಿಷ ಹಾಕ್ಯಾಳು, ವಿಷ ಹಾಕ್ಯಾಳ.
ಏನ್ ಮಾತಾಡಕತ್ತಿಯಪ್ಪ? ಹೆತ್ತ ತಾಯಿಕಿಂತ ಹೆಚ್ಚಾಗಿ ಉಣ್ಣು ತುತ್ನಾಗ ವಿಷ ಹಾಕೋದ?
ಯಾಕವ ಹಿಂಗ್ಯಾಕ್ ಮಾತಾಡತನಪ್ಪ?
ತಾಯಿ ಅಂತ ನೀ ತಿಳ್ಕೊಂಡಿ, ಮಗ ಅಂತ ಆಕಿ ತಿಳ್ಕೊಂಡಿಲ್ಲಪ್ಪ. ಬೇಡಪ್ಪ, ಉಡ್ಬೇಡ, ಆದ್ರ ನನ್ನ ಉಡು ಬೇಡ, ಉಡು ಬೇಡ.
ಯಪ್ಪ ಹಿಂಗ್ಯಾಕ್ ನೀನು? ಅಲ್ಲ, ಹೋಗಿ ಎತ್ತ ಕಟ್ಟಿ ಬರೋದ್ರಾಗ ಇದಕ್ಕೆ ವಿಷ ಹೆಂಗ್ ಸೇರ್ತೈತಿ? ಬೇಡ, ನಿಮ್ಮಿಬ್ಬರಿಗೆ ಏನಾರ ಜಗಳ ಇರ್ಬೇಕು, ನಿಮ್ ಜಗಳೊಳಗ ನಾಯಕ ಒಬ್ಬರ ಕಡೆ ಆಗ್ಲಿ, ನನಗೆ ಅವ್ವನೂ ಬೇಕಾ ನೀನು ಬೇಕಾ.
ಶರಣ, ಅದನ್ನೇನಾರು ಉಂಡಿ ಅಂದ್ರ ನಿನಗೆ ನನ್ನ ಮೇಲೆ ಆಣೆ ಆಗಿತ್ತು. ಶರಣ, ನಮ್ಗೆ ಯಾಕೆ ಮಕ್ಕಳನ್ನ ದೇವ್ರು ಕೊಡ್ಲಿಲ್ಲ ಅಂತ ನನಗೆ ಈಗ ಅರ್ಥ ಆಗಾಕತ್ತೈತಿಪ್ಪ. ಮಂದಿ ಮಕ್ಕಳನ್ನ ನಮ್ಮ ಮಕ್ಕಳು ಅನ್ನೋ ಹಂಗ ನೋಡ್ಕೊಂಡು ಹೋಗಿದ್ರ ನಮ್ಮ ಹೊಟ್ಟೆಗೂ ಮಕ್ಕಳಾಗ್ತಿದ್ವು. ಆದ್ರ ಮಂದಿ ಮಕ್ಕಳಿಗೆ ವಿಷ ಉಣಸು ಈಕಿ ಹೊಟ್ಯಾಗ ಅದ ಹೆಂಗ ಮಕ್ಕಳಾಕ್ಕವು? ಒಂದು ಹುಳನು ಹುಟ್ಟುವುದಿಲ್ಲ, ಒಂದು ಹುಳನು ಹುಟ್ಟುವುದಿಲ್ಲ.
ಯಪ್ಪ, ಎಂದೂ ಕಣ್ಣೀರ್ ಹಾಕದವಲ್ಲ ನೀನು. ಹ್ಮ್ ನಮಗೇನ್ ಕಮ್ಮಿ ಮಾಡಿ ಮರೇಣಿ, ನಮಗೇನ್ ಕಮ್ಮಿ ಮಾಡಿ ಬಿಡು. ಇದೇನಲ್ಲ, ನೀ ಕಣ್ಣೀರ್ ಹಾಕೋದು ನಿಲ್ಲಿಸ್ ಮೊದಲ. ಇಲ್ಲಿ ತಕ ನೀ ಕಣ್ಣೀರ್ ಹಾಕಿ ನೋಡಿಲ್ಲ ನಾನು, ಈಗ ನಾನು ಮುಂದೆ ಕಣ್ಣೀರ್ ಹಾಕೋದ?
ಕಣ್ಣೀರ್ ಹಾಕುವಂಗ ಮಾಡ್ಯಾಳೋ ಈಕಿ. ನಿನ್ನ ಒಳ್ಳೆತನಕ ದೇವ್ರು ನಿನ್ನ ಹೋಳು ಮಾಡಿದ. ಎಂತಾಕಿನ ಕಟ್ಕೊಂಡು ನನ್ನ ಹಿಂಗಾತ. ಇಲ್ಲಿ ತನಕ ನಿನ್ನ ತಾಟ್ನ್ಯಾಗ ನಾವು ಉಂಡಿದ್ದಿಲ್ಲಪ್ಪ, ಅದಕ್ಕ ನಿನ್ನ ತಾಟ್ನ್ಯಾಗ ಎರಡು ತುತ್ತು
ಯಪ್ಪ ಯಪ್ಪ
ಈಕಿ ಪಾಪ, ಈಕಿ ಪಾಪ, ಈಕಿ ಪಾಪ ನನಗೆ ತಡ್ತೀನಿ ಶರಣ.
ಯಪ್ಪ, ಏನಾತಪ್ಪ ನಿಂಗ? ಯಪ್ಪ ಏನಾತು ಯಪ್ಪ?
ಶರಣ, ಕೌಶಲ್ಯ, ಕೌಶಲ್ಯ ಬರಕ್
ಏನಾತಪ್ಪ? ಯಪ್ಪ ಮಾತಾಡಪ್ಪ, ಯಪ್ಪ ಯಪ್ಪ ಮಾತಾಡಪ್ಪ, ಮಾತಾಡ ಯಪ್ಪ, ಮಾತಾಡಪ್ಪ, ಯಪ್ಪ ಮಾತಾಡಪ್ಪ.
ಕೌಶಲ್ಯ.
ನನ್ನ ಸಂಚಂತೂ ಮುಗೀತುವ, ನನ್ನ ಸಂತೆ ಮುಗೀತು. ಮಗಳ, ನನಗೆ ಮಾತು ಕೊಟ್ಟಿದ್ದಿ ಇವನ್ನ ಮದುವೆ ಆಕ್ಕೇನಿ ಅಂತ. ಇನ್ನೊಂದ್ಸಲ ನನಗೆ ಮಾತು ಕೊಟ್ಟು ಬಿಡುವ, ಇವನ್ ಮದುವೆ ಆಕ್ಕೇನಿ ಅಂತ.
ಮಾವ, ನೀ ಸಾಯಿ ಮಾತ್ ಮಾತಾಡಕ್ ಹೋಗ್ಬೇಡ. ನೀ ಹೇಳ್ದಂಗ ನಾ ಪಾಲಿಸ್ತೀನಿ ಮಾವ, ನೀ ಹೇಳ್ದಂಗ ನಾ ಪಾಲಿಸ್ತೀನಿ.
ಶರಣ, ಯಾರು ಏನ ಅಂದ್ರು ಈಕಿನ್ನ ಮದುವೆ ಆಕ್ಕೇನಿ, ಈ ಮನಿ ವಾರಸ್ದಾರಕ್ಕೇನಿ ಅಂತ ನನಗೆ ಮಾತು ಕೊಡಪ್ಪ.
ಯಪ್ಪ ಯಪ್ಪ ಯಪ್ಪ, ನೀ ಹಾಕಿದ ಭಿಕ್ಷೆ ಬದುಕಾಕತ್ತೀನಪ್ಪ. ಅಪ್ಪ, ನೀನ್ ಪಾದ ಧೂಳೊಳಗೆ ಬದುಕಾಕತ್ತೀನಪ್ಪ. ಯಪ್ಪ, ಈ ಆಸ್ತಿ ಅಂತಸ್ತು ಇದಕ್ಕಿಂತ ನಿನಕಿಂತ ನನಗೇನು ಹೆಚ್ಚಿಗೆ ಅಲ್ಲಪ್ಪ. ಯಪ್ಪ, ನಿನ್ನ ಮಾತು ಪಾಲಿಸ್ತೀನಿ ಯಪ್ಪ. ಯಪ್ಪ, ನಿನಗೇನು ಆಗುದಿಲ್ಲ, ನಿನಗೇನು ಆಗುದಿಲ್ಲಪ್ಪ.
ಈಗ ನನಗೆ ಧೈರ್ಯ ಬಂತಪ್ಪ, ಈಗ ನನಗೆ ಧೈರ್ಯ ಬಂತು.